ಒಕ್ಕಿರೋ ಡ್ರ್ಯಾಗನ್ ಮಾರ್ಷಲ್ ಆರ್ಟ್ ಸೋಟಾಕಾನ್ ವತಿಯಿಂದ ನಾಲ್ಕನೇ ವರ್ಷದ ನ್ಯಾಷನಲ್ ಲೆವೆಲ್ ಕರಾಟೆ ಚಾಂಪಿಯನ್ಶಿಪ್ ಕಾರ್ಯಕ್ರಮವನ್ನ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಮಾಜಿ ಬಿಬಿಎಂಪಿ ಉಪಮಹಾಪೌರರಾದ ಯಮಲತಾ ಗೋಪಾಲಯ್ಯ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ ಹಾಗೂ ನೆಲಾಲ್ ನರೇಂದ್ರ ಬಾಬುರವರು ಉದ್ಘಾಟಿಸಿದರು ವಿವಿಧ ರಾಜ್ಯಗಳಿಂದ ಆಗಮಿಸಿದಂತಹ ವಿದ್ಯಾರ್ಥಿಗಳು ಕರಾಟೆ ಚಾಂಪಿಯನ್ಶಿಪ್ ನಲ್ಲಿ ಭಾಗವಹಿಸಿದಂತ ಎಲ್ಲ ವಿದ್ಯಾರ್ಥಿಗಳು ಕೂಡ ಸಮಾಧಾನಕರ ಬಹುಮಾನವನ್ನ ನೀಡಲಾಯಿತು ಕಾರ್ಯಕ್ರಮದ ಆಯೋಜಕರಾದ ದಿಲೀಪ್ ಕುಮಾರ್ ಹಾಗೂ ಕವಿತಾ ಶೆಟ್ಟಿರವರ ನೇತೃತ್ವದಲ್ಲಿ ಕಾರ್ಯಕ್ರಮಕ್ಕೆ ಬಂದಂತ ಗಣ್ಯರನ್ನ ಪ್ರೀತಿ ಗೌರವದಿಂದ ಸನ್ಮಾನಿಸಲಾಯಿತು ಅವರ ಒಂದು ಕಾಂಪಿಟೇಷನ್ಸ್ ಆಗ ಮಾತ್ರ ಮಕ್ಕಳುಗಳು ತಮ್ಮ ತರಟೆಯನ್ನು ಪ್ರದರ್ಶನ ಮಾಡಲಿಕ್ಕೆ ಮತ್ತು ಯಾರು ಇಲ್ಲಿ ಪ್ರದಾನ ಚೆನ್ನಾಗಿ ಮಾಡ್ತಾರೆ ಅವ್ರನ್ನ ಒಂದು ಪ್ರೈಸ್ ಕೊಡುವುದರ ಮುಖಾಂತರ ನ್ಯಾಷನಲ್ ಲೆವೆಲ್ ಚಾಂಪಿಯನ್ಶಿಪ್ಗೆ ಆಯ್ಕೆ ಮಾಡೋ ಚಂದರ್ಭ ಹಾಗಾಗಿ ಇವತ್ತೊಂದು ಒಳ್ಳೆ ಕಾರ್ಯಕ್ರಮ ನೋಡ ಎಲ್ಲ ಮಕ್ಕಳಿಗೂ ಸೂಕ್ತವರ ಒಂದು ಅವಕಾಶ ಪ್ರದರ್ಶನ ಚೆನ್ನಾಗಿ ಮಾಡಿ ಅವರು ನಮ್ಮ ಸದಾ ಇದ್ದಿದೆ ಯಾವ ಮಕ್ಕಳು ಪ್ರದರ್ಶನವನ್ನು ಚೆನ್ನಾಗಿ ಮಾಡ್ತಾರೆ ಆಯ್ಕೆದಾರರು

ನಮ್ಮ ಈ ಭಾರತ ದೇಶದ ಒಂದು ಶಕ್ತಿಶಾಲಿ ಭವಿಷ್ಯಕ್ಕ ಮಕ್ಕಳಾಗಿ ಬೆಳೀಬೇಕಂತ ಆಡಳಿತ ಈ ತರಬೇತಿ ಕೊಟ್ಟುಕೊಂಡು ಈ ಒಂದು ವಾಸದಲ್ಲಿ ಮಾಡ್ತಾ ಇದ್ದಾರೆ ನಿಜವಾಗ್ಲೂ ನನಗೆ ಸಂತೋಷ ಇತ್ತು ನಮ್ಮ ದಿಲೀಪ್ ದಿಲೀಪ್ ಕುಮಾರ್ ಸಾರು ಹಾಗೂ ಕಂತ ಮೇಡಮ್ ಈ ಒಂದು ನೇತೃತ್ವ ಸಂಸ್ಥೆಗಟ್ಟಿ ಪಾಲೋಚೋದಿಲ್ಲ ಪ್ರತಿ ವರ್ಷವೂ ಕಾರ್ಯಕ್ರಮ ಮಾಡ್ತಿದ್ರೆ ಇಂಥದ್ದು ನಿಜವಾದ್ರು ಸಮಾಜಕ್ಕೆ ಬೇಕು ಸಮಾಜಕ್ಕೆ ಮಾತ್ರ ಅಲ್ಲ ಇಂಥದ್ದು ನಮ್ಮ ದೇಶಕ್ಕೂ ಬೇಕು ಮುಂದಿನ ದಿನಗಳಲ್ಲಿ ಭವಿಷ್ಯ ಭಾರತದಲ್ಲಿ ಇಂಥ ಮಕ್ಕಳು ಬೆಳೆದು ಅವರು ಮತ್ತು ಈ ಒಲಂಪಿಕ್ ಅಂಥದ್ರೆಲ್ಲ ಪಾರ್ಟಿಸಿಪೇಟ್ ಮಾಡಿ ನಮ್ಮ ದೇಶಕ್ಕೆ ಹೆಸರು ತರುವಂಥ ಮಕ್ಕಳು ಆಗ್ತಾರೆ ಈ ಸಂಸ್ಥೆ ಮುಂದಿನ ದಿನಗಳಲ್ಲಿ ದೇಶಾದ್ಯಂತ ಒಂದು ಒಳ್ಳೆಯ ಹೆಸರು ತರ್ತಂತೆ ಈ ಮೂಲಕ ನಾನು ಈಗಲೇ ಒಂದು ಶುಭ ಹಾರೈಸ್ತಾ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಈ ಒಂದು ಮಕ್ಕಳನ್ನ ತರಬೇತಿಗೋಸ್ಕರ ಯಶಸ್ವಿ ಆಗಲಿ ಅಂತ ನಾನು ಹಾರೈಸ್ತಾ ಇವತ್ತು ನಮ್ಮ ನೆಚ್ಚಿನ ಶಾಸಕ ಗೋಪಾಲನವರ ಮಾರ್ಗದರ್ಶನದಲ್ಲಿ ಅವರ ಶ್ರೀಮತಿ ಹೇಮಲ ಗೇಮಲತ ಗೋಪಾಲಯ್ಯವರು ಬಂದಿದ್ದರು ಹಾಗೆ ನಮ್ಮ ರಾಜ ಇಂಥ ಎಲ್ಲ ಲೀಡರ್ಗಳು ರಾಮಚಂದ್ರ ಗೋವಿಂದ್ ಶಿವರು ಇಂಥವ್ರು ಲೀಡರೆಲ್ಲ ಬಂದ್ಬಿಟ್ಟು ಒಂದು ಒಳ್ಳೆಯ ಉತ್ತಮದ ದೈಹಿಕ ಶಿಕ್ಷಕರು ಇಂಜಿನಿಯರ್ಗಳೆಲ್ಲ ಬಂದಿದ್ದರು ಭಾಳ ಸಂತೋಷ ಆಯಿತು ಇಂಥ ಕಾರ್ಯಕ್ರಮಗಳು ನಡೀತಾ ಇರಬೇಕು ನಮ್ಮ ರಾಜ್ಯದಲ್ಲೆಲ್ಲ ದೇಶದಲ್ಲಿ ಎಲ್ಲ ಕಡೆ ನಡೆದ್ರೆ ನಮ್ಮ ದೇಶ ಮತ್ತಷ್ಟು ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಏನು ಭಾರತ ದೇಶನ ಮೂರನೇ ಸ್ಥಾನಕ್ಕೆ ತಂದಿದ್ದಾರೆ ವಿಶ್ವಗಳು ಆಗಸ್ಲಿಕ್ಕೆ ಇಂಥ ಕಾರ್ಯಕ್ರಮ ಕೂಡ ಭಾಳ ಮುಖ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಏಕೆಂದರೆ ಅಮ್ಮ ಮಹಾಲಕ್ಷ್ಮಿ ದೇವರು ಇಲ್ಲಿ ನಾಲ್ಕನೇ ಬಾರಿ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ಇಡ್ತಾ ಇದಕ್ಕೆ ಸಹಕಾರ ಆಗಿ ನಮ್ಮ ಮಹಾಲಕ್ಷ್ಮೀ ದೇವ ವಿಶ್ಲೇಷಕರ ಗೋಪರಯ್ಯನವರು ಆಗಮಿಸ್ತಿರು ಹಲವಾರು ಗಣ್ಯರು ತುಂಬ ನಾಲ್ಕು ವರ್ಷದಲ್ಲೂ ಒಳ್ಳೆ ನಮ್ಮ ಜೊತೆ ಕೈ ಜೋಡಿಸಿಕೊಂಡು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಬೇಕು ಹಾಗೂ ಇಲ್ಲಿಗೆ ನಮ್ಮ ಕಾಂಪಿಟೇಷನ್ಗೆ ಹಲವು ರಾಜ್ಯಗಳನ್ನ ಬಂದಿದ್ದಾರೆ ಆಂಧ್ರ ತೆಲಂಗಾಣ ಮತ್ತು ಗುರು ಇಂಥ ಒಂದು ಟೀಮ್ ಇದೆ ತುಂಬ ಸಪ್ ಮತ್ತು ನಮ್ಮ ಜಿಲ್ಲೆಯಲ್ಲಿ ಆಲೂವರು ಸಾರಿ ಹಾಸನು ಬೇನೂರು ಚಿಕ್ಕಮಗ್ಳೂರು ನಮ್ಮ ಚಂದ್ರಪಟ್ನ ಮಂಡ್ಯ ಮಳವಳ್ಳಿ ಮೈಸೂರು ಎಲ್ಲ ಕಡೆಯ ತುಂಬ ಈಗ ಏಳ್ನೂರ ಎಪ್ಪ ತುಂಬ ಚೆನ್ನಾಗಿ ಕಂಪೈನ್ ಮಾಡಿದ್ದಾರೆ ಆಲ್ಮೋಸ್ಟ್ ಇನ್ನೂವರೆಗೆಲ್ಲ ಎಲ್ಲ ಮಕ್ಕಳಿಗೂ ನಾವು ಸನಾತರ ಬಹುಮಾನ ತೆಗೆದು ಎರಡೂ ಮಕ್ಕಳು ಪ್ರೈಜಸ್ ಕೊಟ್ಟಾಗಿವೆ ಹಾಗೂ ಕಿಂಗ್ ಕ್ಯಾಂಪೇನ್ ರೂಪಾಯಿ ಕೊಟ್ಟಾಗಿ ನಮ್ಮ ಎಲ್ಲ ಒಂದು ಹಕ್ಕು ಶಾಲೆಗಳಿಂದ ವರ್ಕ್ ಮಾಡ್ತ ಮಕ್ಕಳೆಲ್ಲ ಎಲ್ಲ ಸ್ಟೂಡೆಂಟ್ಸ್ಗಳು ಬಂದು ಕಂಪ್ಲೇಂಟ್ ಮಾಡಿದಾರೆ ಆಲ್ಮೋಸ್ಟ್ ಎಲ್ಲರಿಗೂ ಜಯವಾಗಿದೆ ಈ ಒಂದು ದಿನ ನ್ಯಾಷನಲ್ ಲೆವೆಲ್ ಚಾಂಪಿಯನ್ಶಿಪ್ ನಾಯಕ ಹಮ್ಮಿಕೊಂಡಿದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು ಆಗಮ್ ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಾಧಾರವಾಗುತ್ತದೆ ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಹಲವು ರಾಜ್ಯಗಳಿಂದ ಆಂಧ್ರ ಆಗಿರ್ಬೋದು ತೆಲಂಗಾಣ ಆಗಿರ್ಬೋದು ತಮಿಳ್ನಾಡಿಂದ ಭಾಗವಹಿಸಿದ್ದಾರೆ ಜೊತೆಗೆ ನಮ್ಮ ಎಲ್ಲ ಸುತ್ತಮುತ್ತ ಜಿಲ್ಲೆಗಳಿಂದಲೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ ಎಲ್ಲರಿಗೂ ಕೂಡ ಆಗಬೇಕು ಅಂತ ಹೇಳ್ತೀವಿ ಹಾಗೂ ಈ ಒಂದು ಕರಾಟೆ ಅಂದರೆ ಮತ್ತೆ ನಾವೇನೋ ಒಂದು ಕಾಂಪಿಟೇಷನ್ ಮಾಡಿದ್ವಿ ಪ್ರೋಸ್ತಕ ಮಾಡ್ತೀವಿ ಅನ್ನೋದನ್ನು ಮಹತ್ವಕ್ಕೆ ಕರಾಟೆ ಅಂದರೆ ಕರಾಟೆ ಅದು ಬೇಕಾಗಿದೆ ಯಾಕಂದರೆ ತುಂಬ ಕ್ರೈಮ್ಸ್ಗಳನ್ನ ನೋಡ್ತಿದ್ದೀವಿ ಕೇಳ್ತಿದ್ದೀವಿ ಅದನ್ನೆಲ್ಲ ನಾವು ಅಬ್ಸರ್ವ್ ಮಾಡಿದಾಗ ನಮಗೆ ಮುಖ್ಯವಾಗಿ ನಮ್ಮ ಹೆಣ್ಮಕ್ಳುಗಳು ಕರಾಟೆ ಕರಿಬೇಕು ಅವರೊಂದು ಪ್ರೌಡ್ ಫೀಲ್ ಆಗಿ ಮತ್ತು ಯಾವುದೇ ರೀತಿ ಭಯ ಇಲ್ಲೇ ಎಲ್ಲ ಕಡೆ ಧೈರ್ಯವಾಗಿ ಹೋಗಿ ಬರ್ಬೋದು ಅಂತ ನನ್ನ ಅನಿಸಿಕೆ